Hi friends, welcome back to my YouTube channel. ನನ್ನ ಚಾನಲ್ ನೇಮ್ ಬಂದು ದಾಕ್ಷಾಯಣಿ ಲಾಕ್ಸ್ ಅಂತ. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೇನೆ ನನ್ನ ಚಾನಲ್ಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಮ ಎಲ್ಲರ ಪ್ರೀತಿ ವಿಶ್ವಾಸ ಇದ್ರೇ ನಾವು ಏನಾದರೂ ಒಂದು ಅಚೀವ್ಮೆಂಟ್ ಮಾಡೋದಕ್ಕಾಗೋದು. ಸೊ ಪ್ಲೀಸ್ ವೀಡಿಯೋಸ್ ಹಾಕೋದನ್ನು ಎಲ್ಲೂ ಮಿಸ್ ಮಾಡ್ದಿರ, ಸ್ಕಿಪ್ ಮಾಡ್ದಿರ ಪೂರ್ತಿ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಪ್ಲೀಸ್ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಬನ್ನಿ, ನಾನು ನನ್ನ ಡೇ ಯಾವ ಥರ ಇದೆ ಅಂದ್ಬಿಟ್ಟು ನಾನೊಂದು ಸ್ಮಾಲ್ ವೀಡಿಯೋ ಮಾಡಿ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಯಾಕೆ ತಡ ಮಾಡೋದು, ನೋಡ್ಕೊಂಬರೋಣ.
ಇನ್ನು ನನ್ನ ಬೆಳಗಿನ ದಿನ ಈ ರೀತಿ ಸ್ಟಾರ್ಟ್ ಆಯಿತು. ನಾಯಿ ಮರಿಗಳನ್ನ ನೋಡಿಕೊಂಡು ಇನ್ನು ಬೆಳಗ್ಗೆ ತಿಂಡಿಗೆ ಖಾರ ಪೊಂಗಲ್ ಮಾಡೋಣ ಅಂತ ರೆಡಿ ಮಾಡಿಕೊಂಡು ನಮ್ಮ ಮನೆಯವರು ಒಂದು ಗ್ಲಾಸ್ ಟೀ ಬೇಕು ಇವತ್ತು, ನನಗೆ ತುಂಬ ಚಳಿ ಆಗ್ತಾಯಿದೆ ಅಂತ ಅಂದರು. ಅವ್ರದ್ದು ಏನೋ ಕೆಲಸ ಇತ್ತು, ಬೇಗ ಹೋಗಬೇಕು ಅಂತ ಹೇಳಿದ್ರು. ಹಾಗಾಗಿ ಅವರು ಬೇಗ ಎದ್ದು ರೆಡಿ ಆಗ್ತಾಯಿದ್ರು. ಸೊ ಅವ್ರಿಗೆ ನೊರೆ ನೊರೆ ಥರ ಇರಬೇಕು, ಅದಕ್ಕೆ ಟೀನ ಎತ್ತು ಇದು ಹಾಕಿ ಕೊಟ್ಟೆ ಅವರಿಗೆ. ಸರಿ, ತಿಂಡಿ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ ನಾನು. ಹೆಸರುಬೇಳೆ ಅಕ್ಕಿ ಒಂದರಲ್ಲಿ ಇಟ್ಕೊಂಡು ಬೆಳ್ಳುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಇಲ್ಲಾಂದರೆ ಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಕ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟೇ ನಾನು ರುಬ್ಬಕ್ಕೆ ಹಾಕ್ಕೊಳ್ಳೋದು, ಬೇರೆ ಇನ್ನೇನು ಹಾಕ್ಕೊಳ್ಳಲ್ಲ. ಇದು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಬಾದಾಮಿ ಅಲ್ಲ ಗೋಡಂಬಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಅಷ್ಟೇ. ಕುಕ್ಕರಲ್ಲಿ ಆಯಿಲ್ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಹಿಂಗು ನಾನು ಎಲ್ಲ ಪದಾರ್ಥಕ್ಕೂ ಯೂಸ್ ಮಾಡ್ತೀನಿ, ಯಾಕಂದರೆ ಅದು ಜೀರ್ಣ ಆಗೋದಕ್ಕೆ ಯೂಸ್ ಆಗುತ್ತೆ. ಆ ಎಣ್ಣೆ ಬಿಸಿ ಆದಮೇಲೆ ಪ್ಲೇಟಲ್ಲಿ ಇಟ್ಕೊಂಡಿದ್ದು ಒಗ್ಗರಣೆಗೆ ಎಲ್ಲದನ್ನು ಒಂದೇ ಸಲ ಹಾಕ್ಕೊಂಡು ಕ್ಲೀನಾಗಿ ಅದನ್ನು ಫ್ರೈ ಮಾಡಿಕೊಂಡೆ. ಅದು ಬ್ರೌನ್ ಕಲರ್ ಬರೋವರೆಗೂ ಬಾದಾಮಿ ಫ್ರೈ ಮಾಡಿಕೊಂಡೆ. ನೆಕ್ಸ್ಟು ಮಿಕ್ಸಿಯಲ್ಲಿ ರುಬ್ಬಿ ಇಟ್ಕೊಂಡಿದ್ದೆ ಅಲ್ವಾ, ಅದು ಮಸಾಲೆ ಏನೇನಂತ ಅದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ ಚೆನ್ನಾಗಿ. ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ತುಪ್ಪನ ನಾನು ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎರಡು ಸ್ಪೂನ್ ಹಾಕ್ಕೊಂಡೆ ತುಪ್ಪನ. ತುಪ್ಪನ ತಿಂದರೆ ಆದಷ್ಟು ಒಳ್ಳೆಯದು, ಹೊಟ್ಟೆಯಲ್ಲಿ ಜೀರ್ಣ ಆಗೋದಕ್ಕೆಲ್ಲ ಚೆನ್ನಾಗಿ ಯೂಸ್ ಮಾಡುತ್ತೆ. ಬಟ್ ಜಾಸ್ತಿನೂ ತಿನ್ನಬಾರ್ದು, ಲಿಮಿಟಲ್ಲಿ ಇರಬೇಕು ಎಲ್ಲದನ್ನು, ಯಾವುದಾದ್ರೂ ಅಷ್ಟೇ ಅಲ್ವಾ. ಸರಿ, ಅದಾದಮೇಲೆ ಹೆಸರುಬೇಳೆ ಮತ್ತು ಅಕ್ಕಿ ತೊಳೆದಿಟ್ಕೊಂಡಿದ್ದು ಬಟ್ಲಲ್ಲಿ ಹಾಕ್ಕೊಂಡೆ. ಅದೇ ಬಟ್ಲಲ್ಲಿ ನಾನು ಮೂರು ಬಟ್ಲು ನೀರು ಹಾಕ್ಕೊಂಡೆ. ಪೊಂಗಲ್ಲು ನನಗೆ ತೆಳುವಾಗಿ ಇರಬೇಕು, ನನಗೆ ಗಟ್ಟಿ ಇದ್ದರೆ ಇಷ್ಟ ಆಗಲ್ಲ. ಸೊ ಅದು ನೀರು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನೆಲ್ಲ ಕುಕ್ಕರ್ ವಿಷಲ್ ಹಾಕಿ ಎರಡು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಎರಡು ವಿಷಲ್ ಹೊಡೆದಿದ್ದಾಯಿತು.
ನೋಡಿ, ಈ ಥರ ಬಂದಿದೆ ಪೊಂಗಲು. ನನಗೆ ಇದೇ ಥರ ತೆಳುವಾಗೇ ಇರಬೇಕು, ತುಂಬ ಗಟ್ಟಿ ಇದ್ದರೆ ನನಗಿಷ್ಟ ಆಗಲ್ಲ. ಸರಿ, ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ನನ್ನ ಮಗಳಿಗೆ ಒಂದು ತಟ್ಟೆಗೆ ಹಾಕಿಬಿಟ್ಟೆ. ಹಾಗೆ ಇವ್ರಿಗೂ ಬಾಕ್ಸಿಗೆಲ್ಲ ಹಾಕಬೇಕಿತ್ತು, ಅದನ್ನು ಹಾಕ್ಕೊಂಡೆ. ಇನ್ನು ನನ್ನ ಮಗಳಿಗೆ ಜಡೆ ಹಾಕಿದೆ. ಅವಳು ಹೆಂಗೆ ಜಡೆ ಹಾಕಿದ್ರೂ ಒಪ್ಪೋದೇ ಇಲ್ಲ ಅವಳು. ಜಡೆ ಹಾಕಿಬಿಟ್ಟು ಬೇಗ ಬೇಗ ತಿನ್ಕೊ ಅಂದ್ಬಿಟ್ಟು ತಟ್ಟೆಗೆ ಹಾಕ್ಕೊಟ್ಟಿದ್ದೆ, ಅದು ತಣ್ಣಗಾಗೋಕ್ಕೆ. ಇನ್ನು ನಮ್ಮನೆಯವ್ರಿಗೆ ನನ್ನ ಮಗಳಿಗೆ ಬಾಕ್ಸಿಗೂ ಹಾಕಿ ಅವ್ರಿಗೆ ವಾಟ್ರ್ ಬಾಟ್ಲೂ ರೆಡಿ ಮಾಡಿದೆ. ಇನ್ನು ನನ್ನ ಮಗಳು ಅಷ್ಟೆಲ್ಲ ಮಾಡಿದ್ದೆ. ಇನ್ನು ನನ್ನ ಮಗಳು ತಿಂಡಿ ತಿನ್ಕೊತಾ ಇದ್ಲು, ನಂದು ಕೆಲಸ ಏನಿರಲಿಲ್ಲ. ಸರಿ, ಸ್ವಲ್ಪ ವಾಕ್ ಮಾಡೋಣ ಅಂದ್ಬಿಟ್ಟು ಹಾಗೆ ವಾಕ್ ಮಾಡ್ತಾ ಇದ್ದೆ ನಾನು. ಟಾ ಫ್ರೀ ಇರೋ ಟೈಮಲ್ಲಿ ನಮಗೇನು ಬೇಕು ಅದನ್ನು ಮಾಡ್ಕೊತಾ ಇರಬೇಕು, ಯಾಕಂದರೆ ಟೈಮು ಜಾಸ್ತಿ ಇರಲ್ಲ. ಇರೋ ಟೈಮ್ನ ಚಂದವಾಗಿ ಚೊಕ್ಕವಾಗಿ ಯೂಸ್ ಮಾಡ್ಕೊಬೇಕು. ಸರಿ, ಅವಳು ಡೈರಿಗೆ ಸಿಗ್ನೇಚರ್ ಮಾಡಿಸ್ಕೊಂಡಿರಲಿಲ್ಲ ನೈಟು, ಸಿಗ್ನೇಚರ್ ಮಾಡಿಕೊಡು ಅಮ್ಮ ಅಂತ ಅಂದ್ಲು. ವೀಡಿಯೋ ಮಾಡ್ಕೊತಾ ಇದ್ದಿದ್ದಕ್ಕೆ ಅದನ್ನು ವೀಡಿಯೋ ಮಾಡ್ಕೊತೀಯ ನೀನು ಅಂದ್ಬಿಟ್ಟು ಅಂದ್ಬಿಟ್ಟು ಹೊರಟ್ರು. ನಮ್ಮನೆಯವರು ತಿಂಡಿ ತಿನ್ಕೊಂಡ್ರು, ಇಬ್ಬರೂ ಹೊರಟ್ರು. ಹಾವು ಅವರೇನೋ ಬೇಗ ಹೋಗ್ತಿದ್ದಾರೆ ಈ ನಡುವೆ. ಅವಳನ್ನು ಸ್ಕೂಲ್ ಹತ್ರ ಬಿಟ್ಬಿಟ್ಟು ಅವ್ರು ಹಾಗೆ ಹೋಗ್ತಾರೆ. ಇನ್ನು ಅಪ್ಪ ಮಗಳು ಹೋದ್ಮೇಲೆ ನಾನು ಸ್ನಾನ ಮಾಡಿಕೊಂಡೆ, ಪೂಜೆ ಮಾಡೋಣ ಅಂತ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಹಾಗೆ ಎಕ್ಸಸೈಸು ವಾಕಿಂಗ್ ಎಲ್ಲ ಮಾಡಿಕೊಂಡು ಪೂಜೆಗೆ ಏನೇನು ಹೂ ಬಿಟ್ಟಿದೆ ಅಂತೆಲ್ಲ ಅಬ್ಸರ್ವ್ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಬಂದೆ ನಾನು. ಇನ್ನು ಪೂಜೆಗೆ ಹೂವುಗಳು ಬೇಕಲ್ವಾ, ಯಾವ್ಯಾವ ಹೂ ಬಿಟ್ಟಿದೆ ನೋಡೋಣ ಅಂತ ನೋಡ್ತಾ ಇದ್ದೀನಿ. ಸೇವಂತಿಗೆ ಹೂವು, ದಾಸವಾಳ, ಶಂಖಪುಷ್ಪ ಹೂವು, ಇದು ಈ ಕಡೆ ನೀಲಿ ಕಲರ್ದು ಚೆನ್ನಾಗೇ ಬಿಟ್ಟಿತ್ತು ಹೂವು. ಅದಾಗೆ ಒಂದು ಕೈಗೆ ಬಂದುಬಿಡ್ತು. ಇನ್ನು ತುಂಬೆ ಹೂವು ಮೇಲ್ಗಡೆ ಪಾಟಲ್ಲಿ ಇಷ್ಟು ಬಿಟ್ಟಿದೆ, ಗೊರಟೆ ಹೂವು ಗಿಡನೂ ಒಂದಿದೆ, ಹಾಗೆ ಸಿಂಪಲ್ಲಾಗಿ ಬಿಡ್ತಾಯಿತ್ತು. ಸರಿ, ನಾನು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಆದಮೇಲೆ ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡೋಣ, ಕೂದಲೆಲ್ಲ ಒಣಗಿರಲಿಲ್ಲ ಅಲ್ವಾ, ಬಿಸಿಲು ಬೇರೆ ಇತ್ತು. ಈ ಚಳಿಯಲ್ಲಿ ಬಿಸಿಲು ಕಾಯಿಸೋದು ಅಂದರೆ ನನಗೆ ತುಂಬಾ ಇಷ್ಟ. ಅದಕ್ಕೆ ಸರಿ ಒಂದು ಗ್ಲಾಸ್ ಟೀ ಮಾಡಿಕೊಂಡು ಕುಡ್ಕೊಂಡು ಬಿಸಿಲು ಕಾಯಿಸೋಣ ಅಂದ್ಬಿಟ್ಟು. ಇನ್ನು ಇವರು ಇದ್ದಿಲ್ಲ ಅಲ್ವಾ, ಬೇಗ ಹೋದ್ರಲ್ವಾ, ಅವ್ರು ಬೇಗ ಹೋದರೆ ನನಗೆ ಟೈಮ್ ಫ್ರೀ ಜಾಸ್ತಿನೇ ಸಿಗುತ್ತೆ. ಸೊ ಅದನ್ನು ನಾನು ವೇಸ್ಟ್ ಅಂತೂ ಮಾಡ್ಕೊಳ್ಳಲ್ಲ ಟೈಮ್ನ. ಈ ರೀತಿ ನನಗೆ ಯಾವ ರೀತಿ ಬೇಕೋ ಆ ರೀತಿ ಯೂಸ್ ಮಾಡ್ಕೊತೀನಿ. ಫೋನು ಆದಷ್ಟು ನಾನು ನೋಡೋಕೆ ಹೋಗಲ್ಲ ಜಾಸ್ತಿ. ಈ ಥರ ಫ್ರೀ ಇರೋ ಟೈಮಲ್ಲಿ ಹೊರ್ಗಡೆನೇ ಓಡಾಡಿಕೊಂಡು ಪಕ್ಷಿಗಳನ್ನ ನೋಡಿಕೊಂಡು ಅವ್ರ ಜೊತೆ ಹಾಗೆ ಮನಸ್ಸಲ್ಲಿ ಮಾತಾಡಿಕೊಂಡು ಈ ರೀತಿ ನನ್ನ ಟೈಮ್ನ ನಾನು ಯೂಸ್ ಮಾಡ್ಕೊತೀನಿ. ಬರೀ ಫೋನ್ ನೋಡ್ಕೊಂಡಿದ್ರೆ ಅದು ಒಂಥರ ಮಾನಸಿಕವಾಗಿ ಬೇರೆ ಥರನೇ ಆಗೋಗುತ್ತೆ. ಹಾಗೆ ಗಿಡಗಳನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಆದಷ್ಟು ಬಿಸಿಲಲ್ಲಿರ್ತೀನಿ. ಅದಾಗಿ ಒಂದು ಅರ್ಧ ಗಂಟೆ ಆದಮೇಲೆ ನಾನು ತಿಂಡಿ ಹಾಕ್ಕೊಂಡು ತಿಂದೆ. ನಾನು ತಿಂಡಿ ತಿನ್ನಬೇಕಾದ್ರೆ ಹತ್ತು ಗಂಟೆ ಹತ್ತು ಕಾಲು ಆ ಥರ ಆಗಿತ್ತು. ಇನ್ನು ಹನ್ನೊಂದು ಗಂಟೆಗೆ ನಾನು ಲೈವ್ ಸ್ಟಾರ್ಟ್ ಮಾಡ್ಕೊಬೇಕಲ್ವ, ಹಾಗಾಗಿ ಇದನ್ನು ತಿನ್ಕೊಳ್ಳೋಣ ಅಂದ್ಬಿಟ್ಟು ಇಷ್ಟು ಹಾಕ್ಕೊಂಡೆ. ಪೊಂಗಲ್ ಜೊತೆಗೆ ನಾನು ಮೊಸರು ಆ್ಯಡ್ ಮಾಡಿಕೊಂಡೆ. ಸರಿ, ಇನ್ನು ತಿಂಡಿ ತಿಂದ್ಬಿಟ್ಟು ಸ್ವಲ್ಪ ಕೆಳಗಡೆ ಹೋದೆ, ಗಿಡಗಳನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಬರೋಣ ಅಂದ್ಬಿಟ್ಟು. ಇದು ರೆಡ್ ರೋಸ್ ಗಿಡ, ಈ ಥರ ಚಿಗುರುಕೊಂಡು ಈ ಥರ ಆಗಿದೆ. ಇನ್ನು ನೆಲ್ಲಿಕಾಯಿನ ನೋಡಬೇಕಾ ನೀವು? ನೋಡಿ ಸುರಿದೋಗ್ತಿದೆ ಅದು.
ಉಪ್ಪಿನಕಾಯಿ ಮಾಡಿದೆ ಅಷ್ಟೇ, ತಿನ್ನೋಕ್ಕಾಗಲ್ಲ ರೀ. ಮ ಯಾರ ಮನೆಯಲ್ಲಿ ಏನಿರುತ್ತೋ ಅದನ್ನು ಅವ್ರ ಮನೆಯವ್ರಿಗೆ ಅವರು ಜಾಸ್ತಿ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಯಾಕಂದರೆ ಅದು ಯಥೇಚ್ಛವಾಗಿ ಅವ್ರ ಕಣ್ಮುಂದೆ ಇರುತ್ತೆ ಅಲ್ವಾ. ನಮಗೆ ನಿಮಗೆ ಯಾರಿಗಾದ್ರೂ ಅಷ್ಟೇ, ನಮ್ಮ ಕಣ್ಮುಂದೆ ಜಾಸ್ತಿ ಏನಿರುತ್ತೆ ಅದನ್ನು ನಮಗೆ ತಿನ್ನಬೇಕು ಅಂತ ಅನಿಸಲ್ಲ. ಇನ್ನು ಸುಗಂಧರಾಜ ಹೂವು ಬಿಟ್ಟಿತ್ತು ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಹೂಗಳಿಗೆ ರಾಜ ಯಾರು ಅಂದರೆ ಸುಗಂಧರಾಜ ಅಂತಲೇ ಹೇಳ್ಬೋದು. ಆ ಹೂವನ್ನ ನೋಡ್ಕೊಂಬಂದು ಇನ್ನು ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಬಟ್ಟೆಗಳಾಗಿತ್ತು. ಸರಿ ಬಟ್ಟೆ ಒಣಾಕೋಣ ಅಂದ್ಬಿಟ್ಟು ಬಟ್ಟೆ ಒಣಾಕೊತಾ ಇದ್ದೆ. ಇಮಿಡಿಯೇಟ್ ಇಮಿಡಿಯೇಟು ಟೈಮ್ ಅಂತೂ ವೇಸ್ಟ್ ಮಾಡಲ್ಲ ನಾನು. ಏನೇನು ಮಾಡ್ಬೇಕು ಅದನ್ನು ಆ ಟೈಮ್ಗೆ ಅವಾಗವಾಗ ಬೇಗ ಬೇಗನೆ ಮಾಡ್ಕೊಂಬಿಡ್ತೀನಿ. ನಾನು ವಾಯ್ಸ್ ಕೊಡಬೇಕಾದ್ರೆ ವಾಷಿಂಗ್ ಮಿಷಿನ್ ಆನ್ ಆಗಿದೆ. ಇನ್ನು ನನ್ನ ಮಗಳು ಒಳಗಡೆ ಟಿ ವಿ ನೋಡ್ತಾ ಇದ್ದಾಳೆ, ಆಚೆಗಡೆನೆ ಕುತ್ಕೊಂಡು ವಾಯ್ಸ್ ಕೊಡ್ತಾ ಇದ್ದೀನಿ. ವಾಷಿಂಗ್ ಮಿಷಿನ್ ಸೌಂಡ್ ಬರ್ತಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬೇಗನೆ ಒಣಾಕೊಂಬಿಟ್ರೆ ಈ ನಡುವೆ ಬಿಸಿಲು ಅಷ್ಟು ಇರಲ್ಲ, ಅದಕ್ಕೆ ಬಿಸಿಲಿದ್ದಾಗಲೇ ಬಟ್ಟೆಗಳನ್ನ ಒಣಾಕೊಂಬಿಡ್ಬೇಕು. ಇಲ್ಲಾಂದರೆ ಆಮೇಲೆ ಒಣಗೋದಕ್ಕೆ ಕಷ್ಟ ಆಗುತ್ತೆ. ಬಟ್ಟೆ ಚೆನ್ನಾಗಿ ಒಣಗಿಲ್ಲ ಅಂದರೆ ಅದೊಂಥರ ಸ್ಮೆಲ್ ಬರುತ್ತೆ. ಇನ್ನು ನಮ್ಮ ಮನೆಯವ್ರಿಗೆ ಬಟ್ಟೆಗಳೆಲ್ಲ ಸ್ಮೆಲ್ಲೆಲ್ಲ ಬಂದರೆ ಬೈತಾರೆ ನನಗೆ, ಮನೇಲೇ ಇರ್ತೀಯ ತಾನೇ, ಎಲ್ಲ ನೋಡಿಕೊಂಡು ಕ್ಲೀನ್ ಮಾಡಿಕೊಂಡು ಕ್ಲೀನಾಗಿರಬೇಕು ಅಂತ. ಅವರು ಅಷ್ಟೇ, ನಮ್ಮ ಅತ್ತೆನೂ ಅಷ್ಟೇ, ಎಲ್ಲರೂ ಅಷ್ಟೇ. ಮನೆಯಲ್ಲಿ ಸ್ವಲ್ಪ ಕ್ಲೀನ್ ಜಾಸ್ತಿನೇ. ಇವರಿಂದ ನಾನು ಸ್ವಲ್ಪ ಕ್ಲೀನಿಂಗೆಲ್ಲ ತುಂಬ ಕಲ್ತ್ಕೊಂಡಿದ್ದೀನಿ. ನಾವು ಇರ್ತಿದ್ವಿ, ಇರಲ್ಲ ಅಂತ ಏನಿಲ್ಲ. ಫಸ್ಟ್ ಇವರಷ್ಟು ಅಷ್ಟೊಂದು ಇರ್ತಾ ಇರಲಿಲ್ಲ. ಬಟ್ಟೆಗಳನ್ನೆಲ್ಲ ಒಣಾಕ್ಕೊಂಡೆ. ಇನ್ನು ಒಣಾಕ್ಕೊಂಡು ಕೆಲಸ ಬೇರೆ ಹೇಳಿದರು ನನಗೆ ಅವರು. ಇನ್ನು ಕ್ಲಿಪ್ಗಳು ಹಾಕಿಲ್ಲ ಅಂದರೆ ಬಟ್ಟೆಗಳು ನಿಲ್ಲಲ್ಲ, ಗಾಳಿಗೆಲ್ಲ ಹಾರಿ ಹಾರಿ ಹೋಗುತ್ತೆ. ಅದಕ್ಕೆ ಫಸ್ಟು ಒಂದು ಕಡೆಯಿಂದ ಒಣಾಕ್ಕೊಂಡು ಆಮೇಲೆ ಒಂದು ಕಡೆಯಿಂದ ಕ್ಲಿಪ್ ಹಾಕ್ಕೊಂಬಂದೆ. ಕ್ಲಿಪ್ ಈ ಕಡೆ ಒಣಗಾಕ್ತಾಯಿದ್ರೆ ಆ ಕಡೆ ಗಾಳಿಗೆ ಬಿದ್ದೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಅರ್ಧ ಹಾಕಿಬಿಟ್ಟು ಆಮೇಲೆ ಅದು ಕ್ಲಿಪ್ ಹಾಕ್ಕೊಂಡು ಇನ್ನರ್ಧ ಈ ಕಡೆ ಹಾಕ್ಕೊಂಡು ಈ ಕಡೆಗೆ ಸ್ವಲ್ಪ ಕ್ಲಿಪ್ಗಳನ್ನ ಹಾಕ್ಕೊಂಡೆ. ಈ ನಡುವೆ ಅವ್ರು ಮಾಡ್ತಾ ಇರೋ ಕೆಲಸದಲ್ಲಿ ಪ್ರೆಷರ್ ಜಾಸ್ತಿ ಆಗ್ತಾಯಿದೆ ಅಂದ್ಬಿಟ್ಟು ಕೆಲಸ ನನಗೆ ಜಾಸ್ತಿ ಕೊಡ್ತಾ ಇದ್ದಾರೆ ನಮ್ಮ ಮನೆಯವರು. ಆದಷ್ಟು ನನ್ನ ಕೈಲಾದಷ್ಟು ನಾನು ಹೆಲ್ಪ್ ಮಾಡ್ತೀನಿ, ಮಾಡಲ್ಲ ಅಂತ ಏನಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿಕೊಡ್ತೀನಿ. ಇನ್ನು ನಾನು ಲೈವ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನೋಡಿ. ಲೈವ್ನ ಸ್ಟಾರ್ಟ್ ಮಾಡಿಕೊಂಡು ಸಿಸ್ಟಮಲ್ಲಿ ವರ್ಕ್ ಮಾಡೋಣ ಅಂತ ಸಿಸ್ಟಮ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಇಟ್ಕೊಂಡಿದ್ದೆ, ತಿನ್ಕೊಂಡು ಕೆಲಸ ಮಾಡಿಕೊಂಡು ಲೈವು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಲೈವ್ ಮಾಡಿಕೊಂಡು ಫೈಲ್ಸ್ ಎಲ್ಲ ಅಪ್ಲೋಡು ಮಾಡಿಕೊಂಡು ನನ್ನ ಕೆಲಸನ ನಾನು ಮಾಡ್ಕೊತಾ ಇದ್ದೆ. ಹೇಳ್ದೆ ಅಲ್ವಾ, ಟೈಮ್ ಅಂತೂ ವೇಸ್ಟ್ ಮಾಡಲ್ಲ. ಇದನ್ನೆಲ್ಲ ಮಾಡಿ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ನನ್ನ ಮಗಳನ್ನ ಕರ್ಕೊಂಬರೋದಕ್ಕೆ ಟೈಮ್ ಆಯಿತು. ನನ್ನ ಕೂದಲು ನೋಡಿ ಹೆಂಗೆ ಉದುರುತ್ತೆ. ಸರಿ ಅಂದ್ಬಿಟ್ಟು ತಲೆ ಎಲ್ಲ ಬಾಚ್ಕೊಂಡು ಸ್ಕೂಲ್ ಹತ್ರ ಹೋಗೋಣ ಅಂತ ರೆಡಿ ಆದೆ. ಕೆಲಸ ಮಾಡ್ಕೊಂಡಿರ್ತೀನಿ ಅಲ್ವಾ, ಟೈಮ್ ಆಗೋದೇ ಗೊತ್ತಾಗಲ್ಲ ನನಗಂತೂ, ಟೈಮೂ ಸಿಗಲ್ಲ. ಇದನ್ನ ಇದು ನನ್ನ ಔಟ್ಲುಕ್. ಹೋಗ್ತಾ ಇದ್ದೀನಿ ಸ್ಕೂಲ್ ಹತ್ರ, ಅದಕ್ಕೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನು ಸ್ಕೂಲ್ದೆಲ್ಲ ವೀಡಿಯೋ ಮಾಡ್ತಾ ಇಲ್ಲ ನಾನು. ಇನ್ನು ಅವಳನ್ನ ಹೋಗಿ ಕರ್ಕೊಂಡು ಹಾಗೆ ಬರಬೇಕಾದ್ರೆ ಸ್ವಲ್ಪ ತರಕಾರಿಗಳು ಬೇಕಿತ್ತು.
ತರಕಾರಿ ತೊಗೊಂಬರೋಣ ಅಂತ ಹೋದೆ. ಬದನೆಕಾಯಿ ನೋಡಿದೆ, ಇಷ್ಟ ಆಯಿತು. ಸರಿ ಎಣ್ಗಾಯಿ ಪಲ್ಯ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಆರರಿಂದ ಏಳು ಏಳು ಎಂಟು ಬದನೆಕಾಯಿನ ತೊಗೊಂಡೆ ನಾನು. ಮತ್ತು ಈ ಕಡೆ ಇನ್ನೂ ಸ್ವಲ್ಪ ತರಕಾರಿಗಳು ಬೇಕಿತ್ತು, ತೊಗೊಂಡೆ. ಅದೇನು ತರಕಾರಿಗಳು ತೊಗೊಳ್ತೀವಿ, ಕೊತ್ತಂಬರಿ ಸೊಪ್ಪು ಅಷ್ಟೊಂದು ಫ್ರೆಶ್ ಆಗಿರಲಿಲ್ಲ, ಬಟ್ ನಾನದು ಹಾಕಿದ್ದೆ. ನನ್ನ ಮಗಳು ನಾಯಿನೂ ವೀಡಿಯೋ ಮಾಡಿಬಿಟ್ಟಿದ್ದಾಳೆ. ನನ್ನ ವೀಡಿಯೋ ಮಾಡು ಸಾಕು ಅಂದರೆ ನಾಯಿನೂ ಹಿಡ್ಕೊಂಡ್ಬಿಟ್ಟಿದ್ದಾಳೆ. ಏನೇನು ಬೇಕು ತರಕಾರಿ ಇದಿಷ್ಟು ನಾನು ತೊಗೊಂಡಿರೋ ತರಕಾರಿ: ಹೀರೆಕಾಯಿ, ಈರುಳ್ಳಿ, ಟೊಮೆಟೊ, ಸೋರೆಕಾಯಿ, ಬೀಟ್ರೋಟು, ಟೊಮೆಟೊ, ಮೂಲಂಗಿ, ಇಷ್ಟು ಸೌತೆಕಾಯಿ, ಇದಿಷ್ಟು ನಾನು ತೊಗೊಂಡೆ. ಇದೇ ತರಕಾರಿ ಅಂಗಡಿಲೇ ನಾನು ತೊಗೊಳ್ಳೋದು. ರಿಲಯನ್ಸಲ್ಲಿ ನನಗೇನು ಅಷ್ಟು ಇಷ್ಟ ಆಗಲ್ಲ. ಎಲ್ಲ ತೊಗೊಂಡು ಇಲ್ಲಿಟ್ಟೆ. ಅಷ್ಟಕ್ಕೇ ಮುನ್ನೂರು ರೂಪಾಯಿ ಆಗೋಯ್ತು. ಅದೇನು ತರಕಾರಿ ರೇಟ್ ಅಂತೂ ಗಗನಕ್ಕೇರಿದೆ. ಸರಿ, ನನ್ನ ಮಗಳು ಪಕ್ಕದಲ್ಲಿ ಪಾನಿಪುರಿ ಅಂಗಡಿ ಇತ್ತಲ್ವ, ಪಾನಿಪುರಿ ತಿನ್ನಬೇಕು ನಾನು ಅಂತಂದ್ಲು. ನಾನು ಹೆಂಗೂ ಊಟ ಮಾಡಿರಲಿಲ್ಲ ಅಲ್ವಾ, ಸರಿ ಒಂದು ಪ್ಲೇಟ್ ಮಸಾಲೆ ಒಂದು ಪ್ಲೇಟ್ ಪಾನಿಪುರಿನ ತಿನ್ಕೊಂಡ್ವಿ. ಪರವಾಗಿಲ್ಲ, ತರ್ಟಿ ಫೈವ್ ರುಪೀಸ್ ಒಂದೊಂದು ಪ್ಲೇಟು. ಇದು ಬಂಗಾರಪೇಟೆ ಚಾಟ್ಸ್ ಅಲ್ಲ, ನಾರ್ಮಲ್ ಪಾನಿಪುರಿ ಅಲ್ಲೇ ಇತ್ತು ಅಂದ್ಬಿಟ್ಟು ತಿನ್ಕೊಂಡು ಇನ್ನು ಮನೆ ಹತ್ರ ಬಂದು ನೋಡಿ ನಾಯಿ ಮರಿಗಳು ಫಸ್ಟ್ ವೀಡಿಯೋ ಹಾಕಿದ್ದೆ ಅಲ್ವಾ ನಾನು, ಆ ನಾಯಿ ಮರಿಗಳು ಹೆಂಗಾಗಿದೆ ನೋಡಿ. ಅದು ದೀಪಾವಳಿ ಹಬ್ಬದ ದಿನ ಜಾಗ ಚೇಂಜ್ ಮಾಡ್ಕೊಂತು. ನಮ್ಮ ಮನೆ ಹತ್ರ ಇದ್ದಿದ್ದು ಈ ಕಡೆ ಬೇಲಿ ಒಬ್ಬೆ ಒಳಗೆ ಬಂದು ಹಿಡ್ಕೊಂಡ್ಬಿಟ್ಟಿದೆ ಪಟಾಕಿ ಸೌಂಡ್ಗೆ. ಸಿಗ್ತಾನೇ ಇರಲಿಲ್ಲ, ಇವು ಎಲ್ಲಿದ್ದು ಅಂತಲೇ ಗೊತ್ತಿರಲಿಲ್ಲ. ಒಂದು ಹದಿನೈದು ಇಪ್ಪತ್ತು ದಿನ ಒಂದು ತಿಂಗಳೇ ಆಗೋಗಿತ್ತು ಇವು ನಾಯಿ ಮರಿಗಳು ಕಾಣಿಸಿ. ಇವಾಗ ಒಂಚೂರು ಓಡಾಡಂಗಾಗಿದೆ, ಹಾಗಾಗಿ ರೋಡ್ಗಳಿಗೆ ಬರ್ತಾ ಇದ್ದಾವೆ. ಇನ್ನು ನನ್ನ ಮಗಳನ್ನ ಕೇಳಬೇಕಾ, ದೊಡ್ಡ ನಾಯಿಗಳನ್ನೇ ಬಿಡಲ್ಲ ಅವಳು ಮಾತಾಡ್ಸೋದು. ಇನ್ನು ಪುಟಾಣಿ ನಾಯಿ ಮರಿಗಳು ಅಂದರೆ ಅವಳ ಕೈಲಿ ಸುಮ್ಮನಿರೋಕ್ಕಾಗತ್ತಾ? ಸುಮ್ಮನೆ ಅಂತೂ ಇರಲ್ಲ. ಗಾಡಿ ಮನೆ ಹತ್ರನೂ ನಿಲ್ಸಕ್ಕೆ ಬಿಡಲ್ಲ. ನಾಯಿಗಳು ಮನೆಯಿಂದ ಸ್ವಲ್ಪ ಹಿಂದಕ್ಕಿರೋದು, ಇಲ್ಲೇ ನಿಲ್ಸಮ್ಮ ಅಂತಾಳೆ. ಅವು ಎಷ್ಟು ಚಾಲಿದ್ದಾವೆ ಅಂದರೆ ಕೈಗೆ ಸಿಗಲ್ಲ. ಆ ಏನೇ ಆದರೂ ನಾಯಿ ಮರಿಗಳು ಸಣ್ಣದಿರುವ ಇರಬೇಕಾದ್ರೆ ತುಂಬಾ ಮುದ್ದಾಗಿ ಇರ್ತವೆ. ಇದರಲ್ಲಿ ವೈಟ್ ಕಲರ್ದೊಂದಿತ್ತು. ನೆಕ್ಸ್ಟ್ ಡೇ ಮನೆಗೆ ತೊಗೊಂಬರೋಣ ಅಂತ ಅಂದ್ಕೊಂಡ್ವಿ. ಲಾಸ್ಟ್ ಸಂಡೇ ಸತ್ತೋಯ್ತು ಅದು. ನಾನು ನಮ್ಮ ಮನೆಯವರು ಹಿಡ್ಕೊಂಬರೋಣ ಅಂತ ಹೋದರೆ ಕಾರ್ ಕೆಳಗಡೆ ಸತ್ತೋಗ್ಬಿಟ್ಟಿದ್ದ. ಸರಿ, ಲಾಸ್ಟ್ ಸಂಡೇ ಅದನ್ನು ನಾನು ನಮ್ಮ ಮನೆಯವರು ನಮ್ಮ ಮಾವ ಮೂರು ಜನನೂ ಸೇರಿಕೊಂಡು ಮಣ್ಣು ಮಾಡಿದ್ವಿ. ನಮ್ಮ ಮಾವ ಅಂತೂ ತುಂಬಾ ಬೇಜಾರು ಮಾಡಿಕೊಂಡ್ರು ಅದು ಸತ್ತೋಗಿದ್ದನ್ನು ನೋಡಿ. ಇನ್ನು ನಾಲ್ಕರಲ್ಲಿ ಇವು ಮೂರು ನಾಯಿ ಮರಿಗಳು ಉಳ್ಕೊಂಡಿದೆ. ನೋಡಿ ಎಷ್ಟು ಚೆನ್ನಾಗಿ ಫೋಸ್ ಕೊಡ್ಕೊಂಡು ನಿಂತಿದ್ದಾನೆ. ಹಿಡ್ಕೊಳಕ್ಕೆ ಹೋದರೆ ಓಡೋಗ್ತಾನೆ ನನ್ನ ಮಗ. ಇವನು ಭಾರಿ ಚೂಟಿ ಇದ್ದಾನೆ ನನ್ನ ಮಗ ಅಂದ್ಕೊಂಡು ಸರಿ ಮನೆಗೆ ಬಂದೆ. ಇನ್ನು ಬಟ್ಟೆಗಳೆಲ್ಲ ಒಣಗಿತ್ತಲ್ವ, ಇನ್ನು ಹಂಗೆ ಬಿಟ್ಟರೆ ಅವು ಹಂಗೆ ಇರ್ತವೆ ಅಂದ್ಬಿಟ್ಟು ಬಟ್ಟೆಗಳನ್ನೆಲ್ಲ ಎತ್ಕೊಂಡೆ. ಆ ನಾಯಿ ಮರಿಗಳ ಬಗ್ಗೆನೇ ಯೋಚನೆ ಮಾಡ್ಕೊಂಡಿದ್ದೆ. ಆ ವೈಟ್ ನಾಯಿ ಮರಿ ಒಂದು ಸತ್ತೋಯ್ತಲ್ವ, ತುಂಬಾ ಬೇಜಾರಾಯಿತು. ಅದು ಎಷ್ಟು ಕ್ಯೂಟಾಗಿತ್ತು ಗೊತ್ತಾ ವೈಟ್ ನಾಯಿ ಮರಿ. ನಾನು ನೆಕ್ಸ್ಟು ಶಾಪಿಂಗ್ ವೀಡಿಯೋದಲ್ಲಿ ಅವನು ವೈಟ್ ನಾಯಿ ಮರಿ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅಪ್ಲೋಡ್ ಮಾಡ್ತೀನಿ. ಇವಾಗ ಇದರಲ್ಲಿ ಅಪ್ಲೋಡ್ ಮಾಡಿಲ್ಲ ನಾನು.
ಅದು ನಾಯಿ ಮರಿ ತೋರಿಸ್ಬೇಕಂತಲೇ ವೀಡಿಯೋನ ಮಾಡ್ಕೊಂಡಿದ್ದೆ. ಅದನ್ನೇ ಯೋಚನೆ ಮಾಡಿಕೊಂಡು ಯಾವಾಗ ಏನನ್ನ ತೊಗೊಬೇಕು ಇಟ್ಕೊಬೇಕು ಅಂತ ಅಂದ್ಕೊತೀವೋ ಆ ಟೈಮಲ್ಲಿ ಅದಕ್ಕೇನಾದರೂ ಆಗಿಬಿಡುತ್ತೆ. ಈ ಥರ ನಮ್ಮ ಮನೆಯವ್ರು ಫೀಲ್ ಮಾಡ್ತಾರೆ. ಅವರು ತುಂಬಾ ಇಷ್ಟಪಟ್ಟಿದ್ರು ಅದನ್ನು ಮನೆಗೆ ತೊಗೊಬಂದು ಸಾಕೊಬೇಕು ಅಂದ್ಬಿಟ್ಟು. ಅದು ಸತ್ತೋಗಿದ್ದಕ್ಕೆ ನಮ್ಮ ಮನೆಯವ್ರಂತೂ ತುಂಬಾ ಬೇಜಾರು ಮಾಡಿಕೊಂಡ್ರು. ಸರಿ, ನಾ ಬಟ್ಟೆಗಳು ಒಗ್ದು ತೊಗೊಂಬಂದು ನಾನು ಜಾಸ್ತಿ ಹೊತ್ತು ಇಡಲ್ಲ, ಆವಾಗಲೇ ಮಡ್ಚ್ಕೊಂಬಿಡ್ತೀನಿ, ಜಾಸ್ತಿ ಹೊತ್ತು ಬಿಡಲ್ಲ. ಬೇಗ ಬೇಗ ಬಟ್ಟೆಗಳನ್ನ ಆವಾಗಿಂದ ಅವಾಗೆ ಕೆಲಸಗಳು ಮಾಡ್ಕೊಂಬಿಟ್ರೆ ಬಟ್ಟೆಗಳು ಕ್ಲೀನಾಗಿರುತ್ತೆ. ಅದು ಒಂಥರ ಗುಪ್ ಗುಪ್ ಥರ ಆ ಥರ ಏನೂ ಆಗಲ್ಲ, ಚೆನ್ನಾಗಿರುತ್ತೆ ಬಟ್ಟೆಗಳು ಇಮಿಡಿಯೇಟ್ ಮಡ್ಚಿಡ್ಕೊಂಡ್ರೆ.
ಹಾಂ, ಮಡ್ಚ್ಕೊಂಡಿದ್ದೇನೋ ಆಯಿತು. ಅವ್ರು ಮಡ್ಚೋ ಅಷ್ಟರಲ್ಲಿ ಏನಿಲ್ಲ ಅಂದರೂ ಅರ್ಧ ಇಂದ ಮುಕ್ಕಾಲು ಗಂಟೆ ಆ ಥರ ಆಗೋಯ್ತು. ಒಟ್ಟಿನಲ್ಲಿ ಕೆಲಸ ಆವಾಗಿಂದ ಆವಾಗಲೇ ಮಾಡಿಕೊಂಡ್ರೆ ಎಲ್ಲನೂ ಕಂಪ್ಲೀಟ್ ಆಗಿಬಿಡುತ್ತೆ ಅಲ್ವಾ. ಇನ್ನು ನನ್ನ ಮಗಳೂ ಅಲ್ಲೇ ಇದ್ಲು. ಅವಳು ಬಂದು ಒಂಚೂರು ಎಲ್ಪ್ ಮಾಡು ಅಂದ್ರೂ ಮಾಡಲ್ಲ ಅವಳು. ಅವಳೊಂಥರ ಅವಳು ಬರೀ ಟಿ ವಿ ನೋಡಿಕೊಂಡೇ ಇರ್ತಾಳೆ. ಮೊಬೈಲ್ ಇಟ್ಕೊಂಬೇಡ ಅಂದರೆ ಟಿ ವಿ ನೋಡ್ತಾಳೆ, ಟಿ ವಿ ನೋಡಬೇಡ ಅಂದರೆ ಮೊಬೈಲ್ ನೋಡ್ತಾಳೆ, ಹಂಗೆ ಮಾಡ್ತಾಳೆ. ಇಲ್ಲಿ ನಾನು ಬೈದರೆ ಇನ್ನು ಕೆಳಗಡೆ ಹೋಗ್ತಾಳೆ. ಅಲ್ಲಿ ಏನು ಮಾಡ್ತಿದ್ದಾಳೆ, ಏನು ಮಾಡ್ತಿರ್ತಾಳೆ ಅಂತಲೂ ನನಗೆ ಅರ್ಥ ಆಗ್ತಾಯಿಲ್ಲ. ಅಲ್ಲಿ ನಮ್ಮ ಅತ್ತೆ ಹತ್ರ ಮೊಬೈಲ್ ಇಸ್ಕೊತಾಳೋ, ನೋಡ್ತಾಳೆ, ಮಾಡ್ತಾಳೆ, ಏನೂ ಗೊತ್ತಿಲ್ಲ. ಅವರು ಅಷ್ಟು ಈಸಿಯಾಗಿ ಕೊಡಲ್ಲ. ಅದೇ ಫ್ರೆಂಡ್ಸ್ ಕಾಲ್ ಮಾಡಬೇಕು, ಅವರು ಕಾಲ್ ಮಾಡಬೇಕು ಅಂದ್ಬಿಟ್ಟು ಯಾಮಾರಿಸ್ತಾಳೆ. ಚೆನ್ನಾಗಿ ಯಾಮಾರ್ಸೋದನ್ನು ಕಲ್ತ್ಬಿಟ್ಟಿದ್ದಾಳೆ ನನ್ನ ಮಗಳು. ಅಂದರೆ ಇವಾಗಿನ ಕಾಲದ ಮಕ್ಕಳೇ ಆ ಥರ ಫೋನ್ಗೋಸ್ಕರ ಎಷ್ಟು ಅಡಿಕ್ಟ್ ಆಗಿಬಿಡ್ತಾರೆ ಅಂದರೆ, ಯೂಟ್ಯೂಬು ತುಂಬಾ ನೋಡ್ತಾಳೆ ಶಾರ್ಟ್ಸ್ನ. ಸರಿ, ಅವಳಿಗೊಂದು ಸಪ್ರೇಟಾಗಿ ಒಂದು ರೂಮ್ನ ಕಟ್ಸ್ಬಿಟ್ಟು ಒಂದು ಕಡೆ ಅವಳನ್ನ ಇಟ್ಕೊಬೇಕು, ಆ ಪ್ರಯತ್ನದಲ್ಲಿ ಇದ್ದೀನಿ. ಅದೇ ಜಾಸ್ತಿ ಅವಳ ಬಗ್ಗೆನೇ ಯೋಚನೆ ಆಗಿಬಿಟ್ಟಿದೆ ಈ ನಡುವೆ ನನಗೆ. ಅದೇ ಎರಡು ಮೂರು ಮನೆ ಆಗಿದೆ ಅಲ್ವಾ, ಇಲ್ಲಿ ಬೈದರೆ ಅಲ್ಲಿ ಹೋಗೋದು, ಅಲ್ಲಿ ಬೈದರೆ ಇಲ್ಲಿ ಬರೋದು, ಆ ಥರ ಮಾಡಿಕೊಂಡು ಆಟ ಆಡ್ಕೊಂಡು ಇದ್ದಾಳೆ ಅವಳು. ಬುದ್ಧಿ ಮಾತು ಹೇಳೋದನ್ನು ಬುದ್ಧಿ ಮಾತು ಹೇಳ್ತಾ ಇರಬೇಕಾದ್ರೆ ಹೋಗ್ಬಿಡ್ತಾಳೆ ಆ ಕಡೆಗೆ. ಸರಿ, ಅದಕ್ಕೆ ಏನು ಮಾಡೋದು ಅಂದ್ಬಿಟ್ಟು ಅವಳ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡೋದಾಗಿದೆ. ಓದ್ತಾಳೆ, ಓದಲ್ಲ ಅಂತ ಏನಿಲ್ಲ, ಬಟ್ ಈ ಥರ ಬುದ್ಧಿಗಳನ್ನ ಮಾಡ್ತಾ ಇದ್ದಾಳೆ. ಅವಾಯ್ಡ್ ಮಾಡಬೇಕು ಆದಷ್ಟು ಅವಳನ್ನ ಅಂದ್ಕೊಂಡು ಬಟ್ಟೆಗಳನ್ನೆಲ್ಲ ಮಡಚಿದ್ದನ್ನೆಲ್ಲ ಬೀರೊಳಗಡೆ ಇಟ್ಕೊತೀನಿ. ಇನ್ನು ಇವ್ರು ಬಟ್ಟೆಗಳು ಎತ್ಕೊಂಡ್ರೆ ಹಂಗಂಗೆ ಕೆಳಗಡೆ ಎತ್ಕೊತಾರೆ ಅಲ್ವಾ, ಮೇಲ್ಗಡೆ ಬಟ್ಟೆ ಎಲ್ಲ ಇದು ಮಾಡಿಬಿಡ್ತಾರೆ. ಒಂದು ಶರ್ಟ್ ಎತ್ಕೊಂಡ್ರೆ ಅದು ಮಡಚಿಲ್ಲ ಅಂದರೂ ಹಂಗೆ ಕೆಳಗೆ ತು ಇಟ್ಬಿಡ್ತಾರೆ. ಅವ್ರಿಗೆ ಹೇಳಬೇಕು ನೆಕ್ಸ್ಟ್ ಟೈಮಿಂದ, ಒಂದು ಶರ್ಟ್ ತೊಗೊಂಡು ಅದನ್ನು ಹಾಕ್ಕೊಂಡಿಲ್ಲ ಅಂದರೆ ಮತ್ತೆ ಹಂಗೆ ಇಡಬೇಡಿ, ಈ ಕಡೆಗೆ ಇಟ್ಬಿಡಿ, ನಾನು ಮಡಚಿ ಇಡ್ತೀನಿ ಅಂದ್ಬಿಟ್ಟು ಆ ಥರ ಮಾಡಿದರು. ಒಂಚೂರು ಬೈಕೊಂಡು ಸರಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಬಂದೆ. ಇದು ರಿಂಗು ಮೇಶೋದಲ್ಲಿ ಆರ್ಡ್ರ್ ಮಾಡಿ ತೊಗೊಂಡಿದ್ಲು, ಎರಡು ದಿನ ಅಳ್ಳಾಡ್ಸಿದ್ಲು ಅಷ್ಟೇ. ಸರಿ ಟೀ ಮಾಡ್ಕೊಬಂದು ಕುಡಿಯೋಣ ಅಂತ ಆಚೆಗಡೆ ಬಂದೆ ನಾನು. ಇನ್ನು ನಾಯಿ ಮರಿಗಳಿದೆ ಅಲ್ವಾ, ಅವನ್ನ ಇಲ್ಲಿಂದ ನೋಡೋದೇ ಆಗುತ್ತೆ ನನ್ನ ಕೆಲಸ. ಅಂದರೆ ಅಬ್ಸರ್ವ್ ಮಾಡ್ತಾ ಮಾಡ್ತಾ ಇರ್ತೀನಲ್ವಾ, ಹಂಗಾಗಿ ಏನು ಮಾಡ್ತಿದ್ದಾವೆ ಅಂತ ನೋಡ್ಕೊಂಡಿರ್ತೀನಿ. ಇನ್ನು ನಿಮಗೆ ಗೊತ್ತಿರೋ ವಿಷಯನೇ, ನಾನು ಟೀ ಕುಡಿದ್ರೆ ಸುಮ್ಮನೆ ಒಂದು ಕಡೆ ಕುತ್ಕೊಂಡಂತೂ ಕುಡಿಯಲ್ಲ, ಆ ಕಡೆ ಈ ಕಡೆ ಓಡಾಡಿಕೊಂಡು ಪರಿಸರನ ಎಂಜಾಯ್ ಮಾಡಿಕೊಂಡು ಕ್ಲೈಮೇಟ್ನ ಎಂಜಾಯ್ ಮಾಡಿಕೊಂಡು ಕುಡಿತೀನಿ. ಬಿಸಿ ಬಿಸಿಯಾಗಿ ಇರಬೇಕು ನನಗೆ ಟೀ. ಸರಿ, ಟೀ ಎಲ್ಲ ಕುಡ್ದಾದ್ಮೇಲೆ ಇನ್ನು ನೈಟ್ ಊಟಕ್ಕೆ ರೊಟ್ಟಿ ಎಣ್ಗಾಯಿ ಪಲ್ಯ ಮಾಡ್ಕೊಳೋಣ ಅಂತ ಸಿಂಪಲ್ಲಾಗಿ ಮಸಾಲೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಎಣ್ಗಾಯಿ ಪಲ್ಯ ಮಾಡೋದಕ್ಕೆ. ಎಣ್ಣೆ ಬದನೆಕಾಯಿನೂ ಕಟ್ ಮಾಡಿಕೊಂಡು ಈ ಥರ ಮಸಾಲೆ ಅವಾಗವಾಗೆ ತುಂಬ್ಕೊಂಡಿದ್ದೀನಿ. ಇನ್ನು ಅದು ಫ್ರೈ ಮಾಡಿದ ಬಾಣಲಿ ಅದರಲ್ಲೇ ಹಾಗೇ ಸಾಸಿವೆ ಜೀರಿಗೆ ಹಿಂಗು ಹಾಕ್ಕೊಂಡು ಎಣ್ಣೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು, ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು. ಅದು ಒಂದೊಂದನ್ನೇ ಅದರಲ್ಲಿ ಇಟ್ಟೆ ನಾನು. ಫಸ್ಟು ಅದನ್ನು ಫ್ರೈ ಮಾಡ್ಕೊಬೇಕು. ಒಂದು ಹತ್ತು ನಿಮಿಷ ಈ ಥರ ಬಿಡ್ತೀನಿ. ಹತ್ತು ನಿಮಿಷ ಬೇಡ, ಐದು ನಿಮಿಷ ಸಾಕು. ಆಮೇಲೆ ಈ ಥರ ಒಂದೊಂದನ್ನೇ ತಿರುವಾಕ್ಕೊಬೇಕು. ಅದನ್ನೊಂದು ಐದು ನಿಮಿಷ, ಎರಡೂ ಸೈಡು ಐದೈದು ನಿಮಿಷ ಬೇಯಿಸ್ಕೊಂಡು ಆಮೇಲೆ ಮಿಕ್ಕಿರುತ್ತಲ್ವ ಮಸಾಲೆ, ಅದನ್ನು ಈ ಥರ ಕ್ಲೀನಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಈ ಥರ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಚೆನ್ನಾಗಾಗುತ್ತೆ. ಈ ಥರ ಎಣ್ಗಾಯಿ ಪಲ್ಯ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಟೇಸ್ಟು. ನನಗಂತೂ ತುಂಬಾ ಇಷ್ಟ ಆಯಿತು. ಮಸಾಲೆ ಎಲ್ಲ ಎಲ್ ಎಲ್ರಿಗೂ ಗೊತ್ತಿರುತ್ತೆ ಅಲ್ವಾ, ಅದಕ್ಕೆ ನಾನು ಅದನ್ನೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ. ಇನ್ನು ಅಕ್ಕಿ ರೊಟ್ಟಿ ನಾನು ಮಾಡ್ತಾ ಇರೋದು. ಅನ್ನ ಮಿದಿಯೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈ ಥರ ಇರ್ ಮಾಡ್ಕೊಳ್ಳಿ, ಈಸಿಯಾಗಿರುತ್ತೆ. ಇನ್ನು ಉಂಡೆ ಎಲ್ಲ ರೆಡಿ ಆಯಿತು. ನನ್ನ ಮಗಳಿಗೆ ಮಾಡಿಕೊಡೋಣ ಅಂದ್ಬಿಟ್ಟು ನನ್ನ ಮಗಳಿಗೆ ರೊಟ್ಟಿ ಮಾಡಿಕೊಟ್ಟೆ. ನಾವು ತಿನ್ನೋ ಸ್ವಲ್ಪ ಲೇಟು, ಇವರು ಬಂದರು ತಿಂದು ಮಲ್ಕೊಂಡ್ವಿ. ಇನ್ನು ಇದು ಬೆಳಗ್ಗೆ ಬೆಳಗ್ಗೆ ಎದ್ದಿದ ತಕ್ಷಣ ಜೋಳದ ಗಿಡನ ನೋಡೋಣ ಅಂತ ಬಂದೆ. ನೋಡಿ ನನ್ನ ಜೋಳ ಎಷ್ಟು ಚೆನ್ನಾಗಾಗಿದೆ. ಇದು ಬಂದು ಸ್ವೀಟ್ ಕಾರ್ನು. ನೋಡೋಣ ಎಷ್ಟು ತಿಕ್ನೆಸ್ ಆಗಿ ಎಷ್ಟು ದೊಡ್ಡದಾಗಿ ಬಿಡುತ್ತೆ ಸ್ವೀಟ್ ಕಾರ್ನು ಅಂತ. ಸುಮ್ಮನೆ ಹಾಕಿದ್ದೆ ಬರುತ್ತೋ ಇಲ್ವೋ ಅಂತ, ಹೇಗೋ ಚೆನ್ನಾಗಿ ಬಂದಿದೆ. ಇನ್ನೂ ಒಂದು ಸ್ವೀಟ್ ಕಾರ್ನ ಒಣಗಿಸಿ ಇಟ್ಕೊಂಡಿದ್ದೀನಿ, ನೋಡಬೇಕು. ಇನ್ನು ಇದು ನನ್ನ ಕೊತ್ತಂಬರಿ ಸೊಪ್ಪು ಪಾಟಲ್ಲಿ ಹಾಕ್ಕೊಂಡಿರೋದು, ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ ಅಂತ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಎರಡು ದಿನದಿಂದ ಕೊತ್ತಂಬರಿ ಸೊಪ್ಪು ತೊಗೊಂಬರೋಣ ಅಂದ್ಕೊತಾ ಇದ್ದೀನಿ, ಅದು ಸಿಗ್ತಾ ಇಲ್ಲ ಚೆನ್ನಾಗಿರೋದು. ಸೊ ಆ ಕಡೆ ಸೈಡೆಲ್ಲ ನಾನೇ ಕಿತ್ಕೊಂಡಿರೋದು, ನಿನ್ನೆ ಇವತ್ತು ಕಿತ್ಕೊಂಡು ಯೂಸ್ ಮಾಡ್ಕೊಂಡಿದ್ದೀನಿ. ಇನ್ನು ಇದು ಗಣಕೆ ಹಣ್ಣು ಗಿಡ ಕಟ್ ಮಾಡಿದ್ದಕ್ಕೆ ಬೈದಾಕಿದ್ರು, ಮತ್ತೆ ಅದು ಹಾಗೆ ಚಿಗುರುಕೊಂಡು ಹೂವು ಬಿಟ್ಟಿದೆ. ಜೋಳ ಗಿಡ ಈ ಥರ ಇದೆ. ಟೋಟಲಿ ನನಗಂತೂ ಕೊತ್ತಂಬರಿ ಸೊಪ್ಪು ತುಂಬಾ ಇಷ್ಟ ಆಯಿತು. ಇನ್ನು ಕೆಳಗಡೆ ಹೋಗಿ ಪೂಜೆಗೆ ಹೂವು ಎತ್ಕೊಂಬರೋಣ ಅಂತ, ಶುಕ್ರವಾರ ಆಗಿರೋದ್ರಿಂದ ಪೂಜೆಗೆ ದಾಸವಾಳ ಹೂವು ಬೇಕಿತ್ತು. ಕೆಳಗಡೆ ಇದು ಚೆನ್ನಾಗಿ ಅರಳಿತ್ತು. ಹೋಗಿ ಹೂವುಗಳನ್ನೆಲ್ಲ ಕಿತ್ಕೊಂಡು ಬಂದೆ, ಯಾವ್ಯಾವ ಹೂವು ಬೇಕು ಏನೇನು ಬೇಕು ಅಂತ. ಈ ಹೂವು ತುಂಬ ಚೆನ್ನಾಗಿದೆ, ಆದರೆ ಸ್ವಲ್ಪ ಹುಳಗಳಾಗ್ಬಿಟ್ಟಿದೆ ಈ ಗಿಡಕ್ಕೆ. ಅದಕ್ಕೇನಾದರೂ ಔಷಧಿ ಹೊಡಿಬೇಕು ಅಂತ ಅಂದ್ಕೊಂಡು ಚೆಂದ ಚೆನ್ನಾಗಿರೋ ಹೂವುಗಳನ್ನ ಮಾತ್ರ ಕಿತ್ಕೊಂಡು, ಇನ್ನು ಆ ಕಡೆ ಸ್ವಲ್ಪ ತುಂಬೆ ಹೂವು ಇತ್ತು. ಇವತ್ತು ಜಾಸ್ತಿ ಹೂವಿರಲಿಲ್ಲ, ಏನು ದಾಸವಾಳ ಹೂವಿತ್ತು ಮತ್ತು ತುಂಬೆ ಹೂವಿತ್ತು, ಅಷ್ಟನ್ನೇ ಕಿತ್ಕೊಂಬಂದು ಕ್ಲೀನಾಗಿ ಚೊಕ್ಕವಾಗಿ ನನಗಿಷ್ಟ ಆಗೋ ಥರ ಪೂಜೆ ಮಾಡಿದ್ದೀನಿ. ಇದು ನನ್ನ ಪೂಜೆ ಯಾವ ಥರ ಇದೆ ಅಂದ್ಬಿಟ್ಟು ನೋಡಿಬಿಟ್ಟು ಕಮೆಂಟ್ ಮಾಡಿ ಆಯಿತಾ.
ಇನ್ನು ಆಚೆ ಕಡೆ ಹಾಗೆ ತುಳಸಿ ಗಿಡನ ನಾನು ಪೂಜೆ ಮಾಡಿಕೊಂಡೆ. ತುಳಸಿ ಗಿಡನ ಚೇಂಜ್ ಮಾಡಬೇಕು ಅನ್ಕೊತಾ ಇದ್ದೀನಿ, ನೋಡೋಣ ಯಾವತ್ತು ಕಾಲ ಕೂಡಿ ಬರುತ್ತೆ ಅಂತ. ಯಾವುದಾದ್ರೂ ಚೆನ್ನಾಗಿರೋದು ಕಪ್ಪುದು ಮತ್ತು ಬಿಳಿದು ತುಳಸಿ ಗಿಡ ಎಪ್ಪೆರ್ಸೆ ಕಿತ್ಕೊಂಡು ಒಂದು ಕಡೆ ಒಂದು ಪಾಟಲ್ಲಿ ಕೆಳಗಡೆ ನಮ್ಮ ಅತ್ತೆ ಒಂದು ಪಾಟ್ ಖಾಲಿ ಮಾಡಿದ್ದಾರೆ. ಇನ್ನು ಅದು ಸಿಮೆಂಟ್ ಪಾಟ್ಗೆ ಹಾಕಬೇಕು, ಯಾವುದಾವುದೋ ಪಾಟ್ಗೆ ಹಾಕಿದ್ರೆ ಚೆನ್ನಾಗಿರಲ್ಲ. ಆ ಥರ ಅಂದ್ಕೊಂಡು ತುಳಸಿ ಗಿಡಕ್ಕೊಂದು ನಮಸ್ಕಾರ ಹಾಕ್ಕೊಂಡು ಸೂರ್ಯಗೊಂದು ನಮಸ್ಕಾರ ಹಾಕ್ಕೊಂಡೆ. ಇದು ನನ್ನ ವ್ಲಾಗ್.
ಹಾಂ, ನನ್ನ ವೀಡಿಯೋನ ಮುಕ್ತಾಯಗೊಳಿಸೋವಂಥ ಟೈಮ್ ಬಂದಿದೆ. ಓಕೆ, ಅಂದರೆ ಈ ವಿಡಿಯೋನ <laughs> ತಪ್ಪು ತಿಳ್ಕೊಬೇಡಿ. ನನ್ನ ವೀಡಿಯೋಸ್ ಎಲ್ರಿಗೂ ರೀಚ್ ಆಗ್ತಾ ಇದೆ, ಇಷ್ಟ ಆಗ್ತಾ ಇದೆ ಅಂತ ಅನ್ಕೊತಾ ಇದ್ದೀನಿ. ನಿಮ್ಮ ಎಲ್ಲರ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇದೇ ಥರ ಇದ್ದರೆ ಇನ್ನು ಬೇರೆ ಬೇರೆ ರೀತಿ ವೀಡಿಯೋನ ಮಾಡೋದಕ್ಕೆ ನನಗೆ ಅಂದರೆ ಇಂಟ್ರೆಸ್ಟ್ ಬರುತ್ತೆ. ನೀವು ಎಷ್ಟು ನೋಡಿ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಒಂದು ಕಮೆಂಟ್ ಹಾಕ್ತೀರಾ ಅಲ್ವಾ, ನೀವು ಕಮೆಂಟ್ ಹಾಕೋದ್ರಿಂದ ನಮಗೆ ವೀಡಿಯೋಸ್ ಮಾಡೋದಕ್ಕೆ ಎನರ್ಜಿ ಬರುತ್ತೆ. ನಿಮ್ಮ ಒಂದೊಂದು ಲೈಕು ಮತ್ತು ಒಂದೊಂದು ಕಮೆಂಟು ಕೂಡ ನಮಗೆ ವೀಡಿಯೋನ ಮಾಡೋದಕ್ಕೆ ಸ್ಫೂರ್ತಿ ಆಗುತ್ತೆ. ಸೊ ಹಾಗಾಗಿ ಪ್ಲೀಸ್ ಎಲ್ಲರೂ ವೀಡಿಯೋನ ನೋಡಿ, ಆ ವಿಡಿಯೋದಲ್ಲಿ ನಿಮ್ಗೆ ಏನು ಅನಿಸಿದೆ ಅಂದ್ಬಿಟ್ಟು ವಿಡಿಯೋನ ನೋಡಿದ್ರೆ ಕಮೆಂಟ್ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಪ್ಲೀಸ್, ಕಷ್ಟಪಟ್ಟು ಒಂದು ವೀಡಿಯೋಸ್ ಮಾಡಿರ್ತೀವಿ ಅಲ್ವಾ, ಕೆಲಸ ಇಲ್ದಿರ ಎಲ್ಲ ಏನು ಮಾಡಿರಲ್ಲ. ಬಟ್ ನಮ್ಮ ತನನ, ನಮ್ಮ ವ್ಯಕ್ತಿತ್ವನ ತೋರಿಸ್ಕೊಳ್ಳೋದಕ್ಕೆ ಯೂಟ್ಯೂಬ್ ಅನ್ನೋದು ಒಂದು ಪ್ಲಾಟ್ಫಾರ್ಮ್ ಇರುತ್ತೆ. ಸೊ ಅದನ್ನು ನಾವು ಮಾಡಿ ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇರ್ತೀವಿ. ಪ್ಲೀಸ್ ಎಲ್ಲರೂ ನೋಡಿ, ಅದಕ್ಕೊಂದು ಮೆಚ್ಚುಗೆ ಕೊಟ್ಟು ನಿಮ್ಮ ಮನಸ್ಸಿನ ಮಾತು ಕಮೆಂಟಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ till then take care, bye.